ಇಲ್ಲಿ ಟೈಮ್ ಆಗಲೇ 4:10 ಆತ್ರಿ. ಇದೊಂದು ಸ್ವಲ್ಪ ಹಿಂದೆ ಐತ್ರಿಪ್ಪ ಟೈಮ್. ನಂಬೇಕು ಒದರಾತ್ ಬಿಡ್ತೈತ್ರಿ ಅಂತ ಸ್ವಲ್ಪ ಧ್ವನಿ ಕೇಳ್ತಪ್ಪ ಅಂತಂದು. ಏ ಚಿಂಟು, ಸುಮ್ಮನಿರು ಸುಮ್ಮನಿರು. ಹೊಟ್ಟೆ ಹಸಿವು ಆಗೈತ್ರಿ ಅದಕ್ಕೆ. ಇವಾಗ ಸ್ವಲ್ಪ ಹೊತ್ತು ಬಿಟ್ಟು ಸೇರಿ ಮಾಡೋಣ್ರಿ ನಾವು. ಅರಿಶಿನ ಮುಖ ತೊಗೊಂಬರಕ್ಕೆ ಹೋಗ್ಯಾಳ್ರಿ, ಎಲ್ಲರೂ ಮುಕ್ಕೊಂಡಾರ. ಇಲ್ಲಿನ ಅನ್ನದೆಲ್ಲ ಐತ್ರಿ, ಬಿಳಿ ಅನ್ನ, ಆಮೇಲೆ ಸ್ವಲ್ಪ ಬಿರಿಯಾನಿ ಇತ್ತು, ಎಲ್ಲ ಐತ್ರಿ. ಇವಾಗ ಸೇರಿ ಮಾಡೋಣ್ರಿ ನಾವು. ಇಲ್ಲಿ ನಾನೀಗ ಊಟ ಮಾಡತ್ತೀನಿ, ಅರ್ಶಿನ ಊಟ ಮಾಡತ್ತಲ್ರಿ. ಇಲ್ಲೇ ಕಬಾಬ್ ಹಚ್ಕೊಂಡಿಲ್ಲಲ್ಲ ಅರ್ಶಿಯ ಒಲ್ಲೆ. ಇಲ್ಲಿ ಅರ್ಶಿಯ ಕಲ್ಲಂಗಡಿ ಹಣ್ಣು ಹೆಚ್ಚಾತಾರೆ, ಅಕ್ಕಿ ಹೆಚ್ಚಲಿ. ಟೈಮ್ ಆಗಲೇ 4:30 ಆಗಕ್ಕೆ ಬಂತ್ರಿ. ಮತ್ತೆ ಟೈಮ್ ಹೋಗಿದ್ದು ಗೊತ್ತಾಗಲ್ಲ. ನಮ್ಮದು ಊಟ ಆತು, ಸ್ವಲ್ಪ ವಾಕಿಂಗ್ ಅದು ಮಾಡೋಣ್ರಿಪ್ಪ. ಇವಾಗೆಲ್ಲ ನಾವು ಹೊರಗೆ ಬಂದು ಸ್ವಲ್ಪ ವಾಕಿಂಗ್ ಮಾಡತ್ತಿದ್ದೀವಿ ರೀ. ಸ್ವಲ್ಪ ಹೊಟ್ಟೆಗಿನ ಕರ್ಕೋಬೇಕಲ್ಲ, ಹಾಗಾಗಿ ತಿಂದ್ಕೊಳ್ಳೆ ಮಕ್ಕೊಂಬಿಟ್ಟಿಪ್ಪ ಅಂತಂದ್ರೆ ಪಿತ್ತಾನ ಆಕೈತ್ರಿ, ಎದೆ ಉರಿನೂ ಆಕೈತ್ರಿ. ಆಮೇಲೆ ಏನು ಕೆಲಸನೂ ಮಾಡೋಕ್ಕಾಗಲ್ಲ ರೀ, ಚಕ್ರ ಬಂದಂಗೆ ಆಗಾಗ ಬಿಡ್ತೈತಿ. ಹಾಗಾಗಿ ನಾವು ಸ್ವಲ್ಪ ಹೊರಗೆ ವಾಕಿಂಗ್ ಮಾಡತ್ತಿದ್ವಿ. ಅರ್ಶ ಇಲ್ಲೇ ಕಲ್ಲಂಗಡಿ ಹಣ್ಣು ಹೆಚ್ಕೊಂಬಂದಾಳ್ರಿ. ನಾನು ತಿಂದೆ ರೀ ಒಂದು, ನಾನು ಇನ್ನೊಂದು ತಿಂತೇನೆ ರೀ. ಆಕೆ ಹೆಚ್ಕೊಂಬಂದು ತಿನ್ನತ್ತಲ್ರಿ. ಕಟ್ ಮಾಡಿ ತಿನ್ನೋದ, ಕಟ್ ಮಾಡ್ಕೊಂಡು ಸಣ್ಣ ಸಣ್ಣ ಪೀಸ್ ಬ್ಯಾಡ ತಿಂತೈತವ್ವ. ಆಗಲೇ ಎಲ್ಲ ಓಣ್ಯಾಗ ಎದ್ದು ಸೇರಿ ಮಾಡತ್ತಾರೆ ಅವರು, ಇವಾಗ ಮಾಡತ್ತಾರೆ ಅವರು. ನಮ್ದು ಆಗಲೇ ಆತ್ರಿ. 5 ಗಂಟೆ ಟೈಮ್ ಆಯ್ತಂತ ಅರ್ಷ ಇವತ್ತು. ಹ್ಞೂ, ಇಲ್ಲಿ ಟೈಮ್ 5:15 ಆತ್ರಿ. ನಾವು ಇದು ನಿಯತ್ ಹೇಳಿದ್ದೀರಿ, ದಾದಿದೆಲ್ಲ ಮಕ್ಕೊಂಡಿದ್ದಾರೆ, ನಂಬಿಕೆ ನಮ್ಮ ಮಕ್ಕೊಳತೇ ಇಲ್ಲ ರೀ. ಇವಾಗ ನಾವು ಸ್ವಲ್ಪ ನಮಾಜು ಕುರಾನದೆಲ್ಲ ಓದಿ ಮಕ್ಕೊಂತೀವಿ ರೀ. ಮಮ್ಮಿ, ನೀನು ಮುಂಜಾನೆ ಎದ್ಲಿಲ್ವ, ಎಬ್ಬಿಸ್ಲಿಲ್ವಾ ನಿನಗೆ?
ಇಬ್ರು ಮೋಸ ಮಾಡಿರಿ ನೀವು ನನಗೆ. ಅರ್ಶಿಯನು ಮತ್ತು ಆರಿಫನು ಮೋಸ ಮಾಡ್ಯಾರ ಇವತ್ತು ನನಗೆ ರೀ. ನಾನಂದ್ರ ರಾತ್ರಿ ಎಷ್ಟು 2 ಗಂಟೆ ಆದ್ರೂ ನಂಗೆ ನಿದ್ದಿನ ಬರಲಿಲ್ಲ ರೀ ನನಗೆ. ಅಂದ್ರೆ ಕಾಲು ನುಸಾಕತ್ತಾವ ಬಿಡ್ರಿ ನನಗೆ ಅವು ಹಿಂಬಡ ಯಾಕೋ ಭಾಳ ಅಂದ್ರೆ ಭಾಳ ನುಸಾಕತ್ತಾವ.
ಅದಕ್ಕೆ ಎಬ್ಬಿಸ್ಲಿಲ್ಲ ನಾವು.
ಇವ್ರಿಬ್ರು ಏನು ಮಾಡ್ಯಾರ, ಬೇಡ ಅಮ್ಮಾಗ ಇನ್ನು ಎಬ್ಸಿದಂದ್ರೆ ಇರ್ತಾಳಾಕಿ ರೋಜಾ, ಬೇಡ ಬೇಡ ಇನ್ನೊಂದು 2 ದಿನ ಆಕಿ ರೆಸ್ಟ್ ಮಾಡಲಿ ಅಂತ ಹೇಳಂದು ಇಬ್ರು ಕೂಡ ಬಿಟ್ಟಾರಿ. ಆಮೇಲೆ ನಾನು ಹೇಳ್ತೀನಿ, ರೋಜಾನೇ ಇಲ್ಲ ನೀವು ಅಲಾರಾಮ್ ಆಗಿ ಹೋಗ್ಬಿಟ್ಟೈತನ ಅಂತ ನಾನು ಅನ್ಕೊಂಡಿನ್ರಿ. ಹ್ಞೂ, ಇವ್ರಿಬ್ರು ರೋಜಾ ಅದಾರ್ರಿ. ನನಗೆ ಎದ್ದು ಬಂದ ಮೇಲೆ ಗೊತ್ತಾಗೈತ್ರಿ ಇವ್ರು ರೋಜಾ ಇದ್ದಿದ್ರಿ. ಇಲ್ಲ ತಗೋ ನನಗೆ ಗೊತ್ತಿಲ್ಲ. ಆಕೆ ಅರ್ಶಿಯ ಫೋನ್ ತೊಗೊಂಬಂದಾಳ್ರಿ, ಎದ್ದು ನಂದು ಇದು ಫೋನ್ ತೊಗೊಂಡು ಬಂದಾಳ. ನಾನು ನಿಜವಾಗ್ಲೂ ಹೇಳ್ತೀನಿ, ನನಗೆ ಎಚ್ಚರನ ಆಗಿಲ್ಲ, ಹುಷಾರಾಗಿಲ್ಲ ನನಗೆ. ಹಂಗೆ ಮೋಸ ಮಾಡಬಾರ್ದರಿಪ್ಪ ನೀವು. ನಾನು ನೋಡಿ ಹೆಂಗೆ ಎಬ್ಬಿಸಿದ್ದೆ ನಿಮ್ಗೆ.
ನಿನಗೆ ಆರಾಮಿಲ್ಲ, ನಮಗೂ ಆರಾಮಿಲ್ಲ, ನೀ ಬಿಡ್ತಿದ್ದಿಲ್ಲ.
ಬಿಟ್ಟೈತಿ ಬಿಡು. ಮತ್ತೆ ಆರಾಮಿಲ್ಲ ಅಂದ್ರೆ 2 ದಿನ ಬಿಡಿಸಿದೆ ನಾನು. ಮತ್ತೆ ಆಕಿ ಸಂಬಂಧ ಮತ್ತೆ ನಾನು ಬಿಟ್ಟೆ ರೀ. ಹೋಲ್ ಬಿಡು, ಒಂದ್ 2 ದಿನ ನಾವು ರೆಸ್ಟ್ ಮಾಡೋಣ, ನಾನು ಯಾಕೋ ಕಾಲು ಭಾಳ ಸಾಕತ್ತಾವ ಅಂತ ಹೇಳಂದು ಅಂದ್ರೆ ಎಬ್ಸಿದ್ರೆ ನಾನು ಇರ್ತಿದ್ದೆ ಅಂತ ಹೇಳಂದ್ರಿ. ಇದಾಕಿತ್ತು ರೋಜೆ.
ಕಾಲು ನುಸ ಬಿಡಿ.
ಹೇಳಿದ್ರೆ ನಮ್ಗೆ ಇದು ಅನ್ಸೈತ್ರಿ. ಒಬ್ಬೊಬ್ರು ಇರೋದಂದ್ರೆ ಬೇಜಾರಾಕೈತೆ ಅವಾಗೆಲ್ಲ. ಈಗ ಹುಡುಗರು ಇರ್ತಾವಲ್ಲ, ಅವ್ರು ಕೂಡ ಇರ್ಬೇಕಂತ ನನಗೆ ಇದಾಕೈತಿ. ಏನೇ ಇದು ಮಾಡೋಕ್ಕಾಗಲ್ಲ. ಆಸಿಫಲ್ಲಿಗೆ ಏನಮ್ಮ ಇನ್ನೊಂದು ಪರೀಕ್ಷೆ ಐತಂತೇನಿಲ್ಲ ಅಂತ ಒಂದು.
ಏನೈತಿ ನಾವು ಗೊತ್ತಿಲ್ಲ.
ಅವ್ನು ಕರಿಬೇಕಾಯ್ತು ಒಂದಿಷ್ಟು ಹೇಳ್ತಿದ್ದೆ ಅವಂಗಂದಿಷ್ಟು ಕರೆಕ್ಟಾಗಿ. ಅವ್ನಿಗೆ ಅದೊಂದು ಪರೀಕ್ಷೆ ಮುಗಿಯೋದ್ರೊಳಗೆ ಏನು ಮಾಡ್ಬೇಕು ಏನಿಲ್ಲ ಅಂತಂದೆಲ್ಲ.
ಹೇಳಂತು ಫ್ರೀ ಟೈಮ್ ಇದ್ದಾಗ.
ಹ್ಞೂ, ಫ್ರೀ ಟೈಮಲ್ಲಿ ಈಗ ಫ್ರೀನೇ ಇದ್ದೆ ನಾನು. ಎಲ್ಲಿ ಹೋದೆ ನೋಡವನು. ಆಸಿಪ, ಪರೀಕ್ಷೆ ಆದ್ವಾ?
ಇನ್ನೊಂದು ಐತಿ.
ಇನ್ನೊಂದೈತೆ. ಮತ್ತು ನಿನ್ನೇನು ಹೇಳಿದೆ ನಾನು ಪರೀಕ್ಷೆ ಮುಗ್ದಮ್ಮ ಅಂತಂದು ಹೇಳಿದೆ.
ಹಂಗ ಹೇಳಿದೆ.
ಅದೀಗ ಇದು ಬೇಕಾ ನಿನಗೆ ಅಂಗಿ?
ಹಂಗ ಹೇಳಿದಂತ.
ಹೌದಿಲ್ಲ? ಕಾಲೇಜಿನಂಗೆ ಬೇಕು ಈಗ ಲಾಸ್ಟ್ ಡೇ ಅನ್ನೋ ಉಟ್ಕೊಂಡು ಹೋಗಕದ, ಹೌದಿಲ್ಲ? ಹಾಂ, ಮತ್ತು ಅದು ಬಣ್ಣ ಹಾಕ್ಯಾರ, ಅದನ್ನು ತೊಳ್ಯಾಕ ಮಾಡಾಕ ಇಡ್ಬೇಕು ಅನ್ನೋದು ಇದೈತಿಲ್ಲ ನಿನಗೆ. ನಿನಗೆ ಇನ್ನೊಂದು ನಾನು ಹೇಳ್ತೀನಿ ನೋಡಿ, ಈಗ ಲಾಸ್ಟ್ ಪರೀಕ್ಷೆ ಮುಗಿದ ತಕ್ಷಣ ಏನ ಕಂಪ್ಯೂಟರ್ ಹಚ್ಚ ಅರ್ಶೆ ನೀನು ಕುಡಿ. ನಾನು ಮೊದ್ಲೇ ಹೇಳ್ತೀನಿ, ಮತ್ತೆ ನಾನು ಇದನ್ನ ಮಾಡಕ್ಕೆ ಅಂತ ಕುತ್ಕೊಂಡೆ ಅಂದ್ರೆ ಹೋಗ್ಬಿಡ್ತಾನ ಹಂಗ. ಏನು ಹೇಳ ಮುಂದೆ ಕೇಳಂಗಿಲ್ಲ ಇಲ್ಲ.
ಹೋಗ್ತಾವ. ಹಾಂ,
ಯಾರ ಸಂಬಂಧ ಹೇಳ್ತಾರೆ, ಯಾರ ಸಂಬಂಧ ಇಲ್ಲ ಅಂದ್ ಗೊತ್ತಾಗಂಗಿಲ್ಲ ಇವನಿಗೆ.
ಗೊತ್ತಾಗಂಗಿಲ್ಲ ಅವಂಗ.
ಇಬ್ಬರಿಗೆ ಹೋಗಿ ಅದ್ರ ಸಂಬಂಧ ನಾನು ಅರ್ಶಿ ಕರ್ಕೊಂಡು ಹೋಗಿಲ್ಲಮ್ಮ, ಈಗ ಇಬ್ರು ಕೂಡ ಹಚ್ಚಿ ಬಂದ್ರ ಅಂತ ಹೇಳಂದ.
ಅವಂಗೂ ಹಚ್ಚ ಮಮ್ಮಿ, ಬಿಡಾಕ ಹೋಗ್ಬೇಡ.
ಹಚ್ತೀನಮ್ಮ ಅವನಿಗನ ಕರ್ಕೊಂಡು ಹೋಗಿ ಹಚ್ಚಿ ಬರ್ತೀನಿ. ಈಗ ಹೋದ್ ಹೋಗಲ್ದಾಗ ಏನ್ರ ಒಂದು ಸಾಮಾನಿಗೆ ಅವ್ನು ಹೋಗಿ ಒತ್ತಿಟ್ಟು ಬರ್ತೀನಿ, ಹೋಗಿ ಇಬ್ರಿಗೆ ಕೂಡ ಹಚ್ಚಿ ಬರ್ತೀನಿ ನಾನೀಗ. ಅವ್ರಿಗೆ ಬಿಡಂಗಿಲ್ಲ. ಇವ್ನು ಬಿಟ್ನೆ ಅಂದ್ರೆ ಇವನು ನಮ್ಮ ತಲೆ ಮೇಲೆ ಮೆಣಸಿ ಹಿಂಡಿನ ಹರಿತಾನ. ಮತ್ತೆ ಈಗ ಅವನ ಈಗ ತಲೆ ತಿನ್ನಾಕತ್ತಾನ, ಮತ್ತೆ ಎಷ್ಟು ತಲೆ ತಿಂತಾನ ನಿನ್ನ.
ಹ್ಞೂ, ಯಾರಿಗ ಪಕ್ಕ ಅದು.
ಏನಿಲ್ಲ ನೋಡ್ರಿ ಹೆಂಗೆ ಹೇಳ್ತಾನ್ರಿ. ಹೌದು ಮತ್ತೆ ಪಾಪ, ಮತ್ತೆ ನಿನ್ ಸಿಟ್ಟು ಬರಂಗಿಲ್ಲ ಏನಪ್ಪ?
ಬಂದು ಕುತ್ಕೊಂಡು ಅಮ್ಮ ಮತ್ತೆ.
ಗೊತ್ತೈತೆ ಅವಂಗ. ಮತ್ತೆ ಇಕ್ಕಸ್ತಾಳ ಮೋ ಅನ್ನೋದು. ಅದಕ್ಕೆ ಹಗರ್ಕ ಬಂದು ಕುತ್ಕೊಂಡ ನನಗೆ.
ಹಾಂ,
ಇವಂಗ ಏನ್ ಹೇಳುವ ಇವಂಗ ಏನ್ ನನಗೆಷ್ಟು ಸಿಟ್ಟು ತಗೊಂಡ್ ನಿನ್ ತುರಿಕ್ ಬಿಡ್ತೀನಿ ಮತ್ತೆ ಅವನಿಗೆ.
ಆಕಿ ಯಾಕೆ ತುರ್ಕ್ ಬಿಡೋದು ಮೂಲಂಗಿ?
क्या ये?
ನಾ ಏನ್ ಹೇಳಕತ್ತೀನಿ, ಹೋಗಿ ಇಬ್ರಿಗೂ ಕೂಡ ಕಂಪ್ಯೂಟರ್ ಹಚ್ಚಿ ಬರ್ತೀನಿ. ಈಗ ನಿನ್ನ ಸಂಬಂಧ ಅರ್ಶಿ ಬಿಟ್ಕೊತೀನಿ ನಾನು. ಇಬ್ರು ಕೂಡ ಹೋಗ್ರಿ, ಇಬ್ರು ಕೂಡ ಬರ್ರಿ ವಾಪಸ್. ನಾನು ಅಪ್ಪ ಹೇಳ್ತೀನಿ ಬೇಕಂದ್ರೆ ಒಂದ್ 2 ತಿಂಗಳು ಗಾಡಿದ ಗಾಡಿ ಕೊಡು, ಅವ್ನ್ ಕರ್ಕೊಂಡು ಹೋಗಿ.
ಅದೇ ಒಂದ್ 2 ತಾಸು ಅಷ್ಟೇ ಇರ್ತೈತಿ ಬೆಳಗ್ಗೆ.
ಇದು ಲಾಸ್ಟ್ ಡೇ ಹೇಳಾಕತ್ತೀನಿ ನಾನು, ಲಾಸ್ಟ್ ಡೇ ಲಾಸ್ಟ್ ವಾರ್ನಿಂಗ್ ನಿನಗೆ ಖಡಕ್ ವಾರ್ನಿಂಗ್ ಕೊಡಕತ್ತೀನಿ ಸಿಪ್. ಮತ್ತ ಮೊದ್ಲ ಹೇಳ್ತೀನಿ ನೋಡ ನಾನು, ಏನ ಅಷ್ಟು ತಲೆ ತಿನ್ಬಾರ್ದು ಅಷ್ಟತಿ ಚಲೋ ಅಲ್ಲದು. ಹೋಗಿ ಯಾರ ಸಂಬಂಧ ಮಾಡ್ತಾರ ಅನ್ನೋದು ಅರ್ಥ ಮಾಡ್ಕೋಬೇಕು. ನಿನ್ನ ಸಂಬಂಧ ಹೋದಿನಿಲ್ಲ, ಚಂದಾಗರ ಶಾಲೆಯಾರ ಕಲ್ತೀನಿ, ಚಂದ ಶಾಲೆನ ಕಲಿಯಂಗಿಲ್ಲ ಏನಿಲ್ಲ ನೀನು. ಅದನ್ನ ಕಂಪ್ಯೂಟರ್ ಕಲ್ತೀನಿ ಅಂದ್ರೆ ನಿನಗೆ ಎಲ್ಲಾರು ಏನ್ರ ಐತಿ? ಚಂದ ಕಂಪ್ಯೂಟರ್ ಕಲಿ ಅದನ್ನ ನೆಟ್ಟಾಗಿ. ಏನು ಹೇಳಕತ್ತೀನಿ? ಹಾಂ, ಹ್ಞೂನರ ನಾ ಒಲ್ಲೆರ ಅನ್ನ.
ಹ್ಮ್.
ಬರೀ ನಗ್ತಾನವ.
ನೀ ಹ್ಞೂ ಅಂದ್ರ ಧೈರ್ಯ ಇರ್ತೈತಿ, ಹ್ಞೂ ಹ್ಞೂ ಅಂದ್ರ ಧೈರ್ಯ ಬರತ್ತೆ ನನಗೆ. ಹೋಗಿ ಎಲ್ಲಾರ ಹಾಸ್ಟೆಲ್ ಹಾಕಿ ಬರ್ತೀನಿ ಒಲ್ಲೆ ಅಂದೆ ಅಂದ್ರ.
ಅಲ್ಲಿಂದ ಓಡ್ ಬರ್ತಾನವ.
ಹಾಂ,
ಅಲ್ಲಿಂದ ಓಡ್ ಬರ್ತಾನ.
ಇವ ನೀ ಸುಮ್ ಕುಂದ್ರ, ಮುಂದೆ ಮುಂದೆ ಮಾತಾಡ್ಬೇಡ ನೀನು.
ಆ ಓಡ್ ಬರ್ಲಿಲ್ಲ ಅಂದ್ರೆ ಓಡ್ ಬರ್ತಾನವ.
ನೀ ಒಂದು ಅರ್ಧ ಕಲಿಸಿ ಕುತ್ಕೊಂಡ್ಬಿಡ್ತಿ ಅವಂಗ. ಹಿಂಗ ಮಾಡ್ಕೊಂಡು ನಮ್ಮ ಅಪ್ಪ ಹೇಳ್ದಂಗೆ ಅನ್ಬೇಕ ನಾವ?
ಹೋಯಪ್ಪ, ನಾ ಎದಕ್ಕೆ ಹಂಗೆ ಮಾಡಲಿ?
ಹಾಂ, ಮತ್ತೆ ಹೋಗಿ ದಾದಿ ಮರ್ ಬಂದ್ರೆ ನೋಡಿ ಚಾ ಕುಡೋ ಬಂದಿತ್ತು. ಇಲ್ಲಿ ನಾನೀಗ ಬಾಂಡೆ ತೊಳ್ಕೊಂಬರ್ತೀನಿ ರೀ. ಬಾಂಡೆ ಭಾಳ ಆಗ್ಯಾವು, ಹೋಗಿ ಬಾಂಡೆ ತೊಳ್ಕೊಂಬರ್ತೀನಿ. ಏನ್ರ ಸ್ವಲ್ಪ ಇದು ಮಾಡಮ್ಮ ನೀನು ಅರಿಪ.
ಹ್ಞೂ, ಆಯ್ತು.
ಸಾರು ಅದೈತನ, ಬಿಸಿ ಮಾಡಿದೇನ ಅದನ್ನ.
ಹ್ಞೂ,
ಒಂದಿಷ್ಟು ಏನ್ರ ಪಲ್ಯ ಮಾಡಿಬಿಡು, ಮೂಲಂಗಿ ಗಿಲಂಗಿದು ಹೆರ್ಜಿ. ಹಾಂ, ಮೆಣ್ಸಿನ್ಕಾಯಿ ಹೆಚ್ಚಾಕಿ.
ಆಯ್ತು ತಗೋ.
ಅವು ಮೆಣ್ಸಿನ್ಕಾಯಿ ಹುರಿದಿಡಮ್ಮ ಒಂದಿಷ್ಟು, ಇದನ್ನು ಹಾಕ್ತೀನಿ ನಾನು ಮಿಕ್ಸಿಗೆ ಅದನ್ನ
ಹ್ಞೂ.
ಕೆಂಪಾಗಿ ಹುರಿದಿಡು ಅವನ್ನ. ಬಾಂಡೆ ತೊಳ್ಕೊಂಬರಕ್ಕೆ ಹೋಗಕತ್ತೀರ ನಾನು, ಅರ್ಶಿ ತೊಳ್ಕೊಂಬರ್ತಾನೆ ರೀ. ನಾನು ಗ್ಯಾಸ್ ಕಟ್ಟಿ ಅದೆಲ್ಲ ಒರ್ಸ್ಕೊಂಬರ್ತೀನಿ. ಇದು ರೆಸಿಪಿ ಅಂಥೇಳಿ ಅಂದು ಭಾಳ ಆಕೈತ್ರಿ. ಗ್ಯಾಸ್ ಹಂಗೆ 2 ಸಲ ನಾವು ತೊಳೆಯೋದ ತೊಳೆಯೋದ್ರಿ. 2 ಸಲ ತೊಳೆದಿಲ್ಲ ಅಂತಂದ್ರೆ ಅಂತೂ ಡೈಲಿ ಅಂತ ತೊಳೆಯೋದ್ರಿ ಇದನ್ನ.
ಅರಿಪ ಮೂಲಂಗಿ ಹೆರ್ಜ್ ಮಾಡುವಂತ ನಾ ಹೇಳಿಕೆ ಹೆಚ್ಚು ಕುತ್ಕೊಂಡಾಡ್ರಿ. ನಮ್ಮ ಹೆಚ್ಚಿನ ಅಂದ್ರೆ ಅಮ್ಮ ಹಲ್ಲಿ ಬರಂಗಿಲ್ಲ ರೀ ಅವು. ಮತ್ತು ಅದನ್ನ ಸಣ್ಣ ಹೆಚ್ಕೊಂತ ಕುಂತಾಯಿ. ನಮ್ದು ಆ ಕಡೆ ಅಲ್ಲಿ ಅಡುಗೆ ಮನೆದು ಗ್ಯಾಸ್ ಕಟ್ಟ ಸಣ್ಣ ಐತ್ರಿ, ಇದು ದೊಡ್ಡದೈತಿ. ಇದು ಕಟ್ಟಿ ಹೊರಗಿತ್ರಿ, ಇದು ಕಟ್ಟಿ ಮಸ್ತ್ ಐತಿ ಕುಂದ್ರಾಕ ಮಾಡಂಗ ಐತ ದೊಡ್ಡದು ಅಗಲಿದ. ಅದು ಹೊರಗಿಂದ ತೆಗೆದು ಅಮ್ಮ ಇದ್ರೊಳಗೆ ಹಾಕ್ಸ್ಬಿಟ್ರಿ ಅದನ್ನು. ಎಷ್ಟರ ಸಾಮಾನು ಇಡಲಿ ಎಲ್ಲ ಹಿಡಿತೈತ್ರಿ ಅಷ್ಟು ದೊಡ್ಡ. ಅಂದ್ರೆ ಮೊದ್ಲಿಕ್ಕಿನ ಈಗಿನ್ಕಿನ ಅಂದ್ರೆ ಇದು ದೊಡ್ಡದ್ರಿ. ಮೊದ್ಲು ಅಗದಿ ಒಂದು ಈಟ ಐತಲ್ಲ ಅಲ್ಲಿ ಒಳಗೆ ಐತಲ್ಲ ಅದು ಅಷ್ಟ ಇರೋದು, ಅಷ್ಟ ಇಲ್ಲಿತ್ತದ. ನಮ್ಮ ಸುಲ್ತಾನ್ ಬಂದ್ರಿ. ಸುಲ್ತಾನ ಬಂದಿಪ್ಪ ಈಗ. ಏನು ಕಟಿಂಗ್ ಮಾಡ್ಸ್ಕೊಂಬಂದೇನ? ಕಟಿಂಗ್ ಮಾಡ್ಸ್ಕೊಂಬಂದೇನ? ವಿಡಿಯೋ ಯಾಕ್ಯಾವ ಅಂತ್ರಿ. ಹಾಂ, ಮೊನ್ನೆ ಮಾಡ್ಸ್ಕೊಂಬರ್ತೀನಿ ಅಂದಲ್ಲಮ್ಮ ಇವನ. ಹಂಗಾರೆ ಅವು ಸುಮ್ಮನೆ ಅಷ್ಟ ಕೂದ್ಲ ತೆಗ್ಯಾಕನ ರೊಕ್ಕ ನೋಡ್ರಿ ಅವ್ರಿಗೆ. ಅಷ್ಟ ಕೂದ್ಲ ಹಂಗ ಆ ಥರ ವಿ ಸೇಪ್ ಮಾಡ್ಕೊಂಬರಾಕನ ದುಡ್ಡು ರೀ. ಮತ್ತು ಕೂದ್ಲ ತೆಗ್ಸಂಗಿಲ್ಲ ರೀ ಅವನ್ನ, ಹೆಚ್ಚಿಗೆ ಹೆಚ್ಚು ಕಡಿಮೆ. ಹಾಂ, 100 ರೂಪಾಯಿ ರೀ ಅಷ್ಟು ಕಟಿಂಗಿಗೆ. ಬೇಕತ್ತಾರಲ್ಲಮ್ಮ ಅವ್ನು ಕಟಿಂಗ್ ನೋಡಿ. ಏನೇ ಹೌದು ಹೌದು, ಹಂಗದ ರೀ ಕೂದ್ಲು ಹಂಗದ ರೀ. ಅದ ಕಟಿಂಗ್ ರೀ ಅವ್ರದ್ದು. ಕೂದ್ಲ ಹಂಗೆ ಇಟ್ಕೊಂಬರದ ಕಟಿಂಗ್ ರೀ ಅದು. ನಾಷ್ಟ ಇನ್ನು ಏನು ಮಾಡಿಲ್ಲಪ್ಪ, ಈಗ ಗ್ಯಾಸ್ ಕಟ್ಟ ತೊಗೊಳಕತ್ತಿ ನೋಡಿ. ರಾತ್ರಿದ ಐತೆ ಹಾಕೊಡ್ಲೇನ? ಇಲ್ಲ ಹೋಗಿಲ್ಲ. ತರಕಾರಿ ನೀನು ತೊಗೊಂಡಿದ್ದ APMC ಎಲ್ಲಿ ಹೋಗಿದ್ದೀಗ? ಹಬ್ಬ ಮುಂದಿದ್ದ ಹೋದ್ರಾತ. ಯಾವಾಗ ಹೋಗ್ಬೇಕು? ಏನು ತರ್ಬೇಕು? ನಮಗೂ ತೊಂಬ ಸ್ವಲ್ಪ ಹಣ್ಣು. ಬೇಡ ಅಂತ ಬಿಡಪ್ಪ, ಬೇಕತ್ತ. ಆ ಹುಡುಗರು ರಜೆ ಇದ್ವಲ್ರಿ, ಮತ್ತು ಕಲ್ಲಂಗಡಿ ಹಣ್ಣು ಐತೆ ಅಂದ್ರೆ ಬಿಡ್ರಿ ಹೋದ್ರಿ ರಗಡ. ಹಾಂ, ಬೇಡ ಅಂತ ಬಿಡ್ರಿ, ಯಾರಿಪ್ಪನ ಬೇಡ ಅನ್ನಕತ್ತ. ಮತ್ತು APMC ಒಳಗೆ ಸಸ್ತಾ ಸಿಗ್ತಾವಂತ ನಾನು ಹೇಳಕತ್ತಿದ್ದೆ.
ಸುಲ್ತಾನ ಅವಲಕ್ಕಿ ಮಾಡ್ಲೇನ? ಅವಲಕ್ಕಿ ಅದಾವ, ಅವಲಕ್ಕಿ ಮಾಡ್ತಾರಿಯ? ಗ್ಯಾಸ್ ತೊಳೆದ್ದೆ ನೋಡ್ರಿ, ಗ್ಯಾಸ್ ಕಟ್ಟಿ ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿದೆ ನಾನು. ಪಲ್ಯ ಮಾಡ್ತೀವಿ ಅದನ್ನು.
ಹಾಂ.
ಸುಲ್ತಾನ್ ಏನೋ ಡ್ರೆಸ್ಸಿಂದ ಏನೋ ತೋರ್ಸಾಕತ್ತ ತಡಿಮ ಕೇಳೋಣ. ಎಲ್ಲೈತಿ ಅದು? ಎಲ್ಲದಪ್ಪ ಅವು? 1000ಕ್ಕೆ 5. ಹಾಂ, ಹೇಳಕತ್ತಾನ ನಮ್ಮ ಸುಲ್ತಾನ, ಡ್ರೆಸ್ ತೊಗೊಂಬರಕ್ಕೆ ನಾನಾ ಕರ್ಕೊಂಡು ಹೋಗ್ತೀನಿ ತಡಿ ಮಾಮಿ ಅಂತ ಅಂದು. ನೀನಾ ಕೊಡಿಸ್ತೇನಪ್ಪ ಮತ್ತೆ? ನೀನಾ ಕೊಡಿಸ್ತೇನ?
ನಾ ಕರ್ಕೊಂಡು ಹೋಗೋ, ನೀವು ಬರ್ರಿ ಅಂಗಡಿಗೆ.
ಕರ್ಕೊಂಡು ಹೋಗೋಣ ಏನೋ ಹೇಳಕೈತಿಲ್ಲ, ಅದಕ್ಕೆ ಬಂದೆ ನಾನು. ಮಾಮಿಗೆ ಕರ್ಕೊಂಡು ನಾನು ಹೋಗ್ತೀನಿ ತಡಿ ಅಲ್ಲಿ ಅಂತೇಳಿ ಅನ್ನಕೈತಿಲ್ಲ, ಅದಕ್ಕೆ ಡ್ರೆಸ್ ತೋರ್ಸಾಕ.
ನೀವು ಅಂಗಡಿ ತೋರ್ಸಾಕ.
ಹ್ಞೂ, 1000 ರೂಪಾಯಿಗೆ ಒಂದು ಸೀರೆ ಅದ ಬಿಡಮ್ಮ, ಎಂಥ ಬೇಕಂತ ಅದಾವ್ರಿ ಹುಬ್ಳಿ ಹೋದ್ವಿ ಅಂತ ಹೇಳಿದ್ರಿ. ಈಗ ಇಲ್ಲಿ ಜೋಳ ತೊಳೆದು ಹಾಕಿದ್ರಿ, ಹಿಟ್ಟು ಖಾಲಿ ಆಗಿ ಬಂತ್ರಿ. ಇನ್ನೊಂದು ಸಲ ಮಾಡಿದ್ರೆ ಆಗ್ತೈತ್ರಿ. ಹಾಗಾಗಿ ಅವು ಭಾಳ ದಿನ ಆದ್ ಬಂದ್ರೆ ಮತ್ತೆ ಗೊಂಡಾಗಟ್ಬಿಡ್ತಾರಿಪ್ಪ ಜೋಳ. ಅದಕ್ಕೆ ಕ್ಲೀನಾಗೆಲ್ಲ ತೊಳೆದು ಹಾಕಿದ್ರಿ ಅವನ್ನ. ಇಲ್ಲ ಯಾರಿಪ್ಪ ಅವಲಕ್ಕಿ ಮಾಡಿದ್ರಿ, ಹಾಕಿಕೊಟ್ಟಿನಿ ಈಗ ಅವಲಕ್ಕಿನ. ಮೆಣ್ಸಿನ್ಕಾಯಿ ಒಂದು ಇಟ್ಟಾಡ್ರಿ, ಮಿಕ್ಸಿ ಹಾಕ್ಬೇಕು ಅನ್ನೋ ಸ್ವಲ್ಪ ಚಹಾ ಕೊಡ್ತೀನಿ ರೀ ಮೊದಲು. ಅವ್ರು ಚಹಾ ಕೊಟ್ಟು ಆಮೇಲೆ ಕಡೆ ಮಿಕ್ಸಿ ಹಾಕ್ತೀನಿ. ಇವಾಗ ಬಿಸಿಲ ತಲೆ ಎಲ್ಲ ಚಿಟ್ ಚಿಟ್ ಹೊಡ್ಯಾಕತ್ರಿಪ್ಪ ಅಲ್ಲಿ. ಜೋಳ ಒಂದು ಸ್ವಲ್ಪ ಕೈ ಆಡಿದ್ರೆ ಕೈ ಆಡಿ ನಾನು ಆರಿಪ್ಪ ಏನೋ ಮಾಡಕದ್ಲಂತ ಮೇಲೆ ಬಂದೆ. ಲಾಚ ತಕೊಂಡಾಡ್ರಿ ಈಕಿ. ಎಷ್ಟು ಚಂದ ಐತೆ ನೋಡ್ರಿ ಅದು ಲಾಚ. ಸಿಗ್ತಾನಮ್ಮ ಪವರ್ ಬ್ಯಾಂಕ?
ಇಲ್ಲ, ಹುಡುಕ್ತೇನೆ ತಡಿ.
ನೋಡ್ಬೇಕೈತಿ ಅದನ್ನೊಂದಿಟ್ಟು ಹುಡುಕೊಂದಿಟ್ಟು.
ಹ್ಞೂ ಹ್ಞೂ
ಅವೆಲ್ಲ ಬ್ಯಾಗ್ ಈಗ ತೆಗೆದು ಅಲ್ಲಿದ್ರ ಕೆಳಗೆ ಸ್ಟ್ಯಾಂಡಿಂಗ್ ಕೆಳಗನ ಅದು ಐತೆ ನೋಡು. ಯಾಕೆ?
ಎಲ್ಲಿ ಹೋಗೈತೇನದು?
ಹ್ಞೂ, ಸಿಗವಲ್ತು ಸಿಗವಲ್ತು. ಹೀಗೆ ಮಾಡ್ಬೇಕು ಅದನ್ನ ಬ್ಲೌಸ್
ಇದು ಪಿಟ್ ಹಾಕೈತೆ ಇದು.
ಫಿಟ್ ಹಾಕೈತನ.
ಮುಚ್ಚಬೇಕಿದೆ ಸ್ವಲ್ಪ.
ಹ್ಞೂ.
ಇಲ್ಲಿ ಕರೆಕ್ಟ್ ಆಕೈತಿ.
ಹ್ಞೂ, ಮೈಯಾಗ ಬೀಗ ಐತೆನ, ಬಿಚ್ಚಿ ಬಿಡು ಹಂಗಾದ್ರೆ.
ಮೈಯಾಗೆಲ್ಲ.
ಇದನ್ನ ಹಾಕಿರ್ತಾರ ನಾವು ಒರ್ಲ ಹಾಕ್ಯಾರ ಏನೈತೆ ನೋಡು. ನೋಡು ಉಟ್ಕೊಂಡು ಒಮ್ಮೆ ಬರ್ತೈತೆ ಏನೈತೆ ಅಂತಂದು ದೊಡ್ಡ ಕಾಣಿಸಾತೈತೆ ಅದು. ಚಂದ ಐತಲ್ಲಮ್ಮ ಇದು ಕಲರ್,
ಎಲ್ಲ ಚಂದ ಐತಿ. ಒಂದು ವರ್ಷ ಆಯ್ತು ತಗೊಂಡಾಗಲೇ ಮತ್ತೆ.
ಮಸ್ತ್ ಐತಿ. ಹ್ಞೂ, ಹೋದ ವರ್ಷ ರಂಜಾನ್ದಾಗಲ್ಲ, ಅದಕ್ಕೆ ಮುಂಚೆಕ ತೊಗೊಂಬಂದ್ವಿ ಏನೈತಿ ಇದನ್ನ.
ಮುಂಚೆಗೆ ತಗೊಂಡಿದ್ದು.
ಹ್ಞೂ, ಈಕಿ ಒಂಥರ ಬೇರೆ ಕಲರ್ ಹಿಡಿದ್ದಿಲ್ಲ ನೀನು?
ಲಾಸ್ಟ್ ಸಲ ಯಾವಾಗ ಗೌನ್ ತೊಗೊಳತ್ತಿದ್ದೆ ನಾ.
ಹ್ಞೂ, ಗೌನ್ ತೊಗೊಳಕತ್ತಿದ್ರೆ ಈಕಿ.
ಅದು ತಗೋತೀನಿ ಬೇಡ ಹಂಗಂದ್ರೆ.
ಹ್ಞೂ, ಇನ್ನೇನು ರೀ ಇವು ಬೇಸ್ಗೆ ಒಳಗದು ಉಡೋ ಅಂತ ಬಟ್ಟೆ ಅಲ್ರಿಪ್ಪ ಇವು, ಝಳ ಜಾಸ್ತಿ ಆಗ್ತಾವೆ ನೋಡ್ರಿ ಹೆಂಗೈತಿ ಅದು.
ಅವ
ಫುಲ್ ಡಿಸೈನ್ ರೀ, ಚಮ್ಮಕ್ ಹೊಡಿತೈತಿ ಹಂಗೆ, ಅಷ್ಟು ಚಂದ ಐತಿ, ಮಸ್ತ್ ಐತಿ ಯಾರಿಪ್ಪ.
ಚಂದ ಐತಲ್ಲ.
ಹ್ಞೂ, ಭಾರಿ ಐತಿ.
ನೋಡ್ರಿ.
ಜಾಸ್ತಿ ಗೇರಿಲ್ಲ ಇದು.
ಹಾಂ ಹಾಂ ಇಲ್ಲಿ ರಾತ್ರಿ ರೊಟ್ಟಿ ಭಾಳ ಇದ್ರಿಪ್ಪ, ಮತ್ತು ಮಾಡಿ ಏನು ಕೆಡ್ಸೋದವನ್ನ ಮತ್ತೆ ರೊಟ್ಟಿ ಉಳ್ದ ಬಿಡ್ತಾವೆ ಅಂತಂದು ಒಗ್ಗರಣೆ ಹಾಕ್ಬೇಕಂತಂದು ಇಲ್ಲಿ ಗ್ರೇವಿ ಮಾಡಕ್ಕಿಟ್ಟೀನಿ ರೀ. ಅದು ರೊಟ್ಟಿ ಸ್ವಲ್ಪ ಮೆತ್ತ ಮಾಡಿ ಹಾಕಿಬಿಟ್ಟು ಒಂದಿರದ್ರೊಳಗೆ ಚಲೋ ಆಕೈತ್ರಿ. ಅದಕ್ಕೆ ರೊಟ್ಟಿ ಮಾಡಿಲ್ಲ ರೀಪ ಇವತ್ತು.
ಚಲೋ ಆತ್ ಬಿಡು.
ಭಾಳ ಅದಾವು ರೊಟ್ಟಿ, ಅವು ತುಂಬೈತಿ.
ನಾವು ರೋಜಾ ಅದೀವಿ.
ಮತ್ತು ಸಂಜೆ ಮುಂದೆ ಬಿಸಿ ಮಾಡಕ್ಕೆ ಬರೈತೆ ಅಂತಂದು ಮಾಡಿಲ್ಲ. ನೋಡೋಣ ಏನಂತಾರೆ, ಮತ್ತು ಬೇಕವ ಅಂತಂದ್ರೆ ಮಾಡಕ್ಕೆ ಬರೈತೆ. ಆಮೇಲೆ ಏನು ನಾಲ್ಕು ರೊಟ್ಟಿ ಏನು ಮಾಡೋದೇನು ಲೇಟ್ ಆಗಲ್ಲ. ಇದಕ್ಕೆ ಸ್ವಲ್ಪ ನೀರು ಹಾಕೊಂಬಿಡನ್ರಿ, ಅಂದ್ರೆ ಮೆತ್ತ ಹಾಕೋ ರೊಟ್ಟಿ ರೀ. ಮೆತ್ತನ ರೊಟ್ಟಿನ ರೀ ಇವು. ಇವಕ್ಕೆ ನೀರು ಹಾಕಿರಿ ಅಂತೇಳಿದ್ರೆ, ನೀರು ಹಾಕಿ ಸ್ವಲ್ಪ ತೊಳೆದ್ವಿ ಅಂತ ಹೇಳಿದ್ರೆ ಮತ್ತೆ ನೆಕ್ಸ್ಟ್ ಮೆತ್ತಗೆ ಆಗ್ಬಿಡ್ತಾವೆ ರೀ. ಇಲ್ಲಿ ನೋಡಿರಿ ಜೋಳ ಒಣಗಿಬಿಟ್ಟು ಈಗ ತೊಗೊಂಬಂದು ಹಸನ್ ಮಾಡಕತ್ತೀನಿ ರೀ. ಈಗ ಅವನು ತೊಳೆದ್ನಿ ಅಂದ್ರೆ ಏನು ಇರಂಗೆ ಇಲ್ಲ ರೀ, ಆದ್ರೆ ಸ್ವಲ್ಪ ಸಾಣಿಸಿ ಇದು ಮಾಡ್ತೀನಿ ರೀ, ಹಸ್ಮ ಇಡ್ತೀನಿ ರೀ. ಅಂಗಡಿಗೆ ಹೋಗಿ ಬಂದಿರಪ್ಪ, ಮೀನದ ಅಂಗಡಿಗೆ. ಅಷ್ಟೆಲ್ಲ ಸಾಮಾನು ಇಟ್ಟು ಬಂದ್ವಿ. ಏನು ಮಾಡತ್ತಿ ನೀನು?
ಆಲೂ ಪರೋಟ.
ಆಲೂ ಪರೋಟ ಮಾಡ್ತೀಯಾ?
ಹಾಂ.
ಇವನು ಹೆಚ್ಚು ಹಾಕಿ ಆಲೂಗಡ್ಡೆ ಅಂದ್ರೆ ಜಲ್ದಿ ಕುಯ್ತಾವ.
ಹೆಚ್ಚು ಹಾಕಲ್ಲ.
ಹಿಟ್ಟು ನಾದ್ಲೇನು ನಾನು?
ನಾನು ಹಾಕ್ತೀನಿ.
ಕಸ ಹೊಡ್ಕೊಂಬರ್ಲಿ ಹಂಗಾರೆ ನಾನು. ನಿಮ್ಗೆ ಎಷ್ಟು ಬೇಕು ಅಷ್ಟು ಬಿಸಿ ಬಿಸಿ ಮಾಡ್ಕೊಂಬಿಡ್ರಿ. ಹಾಮ
ಹ್ಞೂ ಹ್ಞೂ.
ಒಂದು ಸ್ವಲ್ಪ ಉಪ್ಪು ಮತ್ತು ಎಣ್ಣೆ ಹಾಕಿ ಹಿಟ್ಟು ನಾದಾಕತ್ತಾಳ್ರಿ. ಮೆತ್ತಗಂಗೆ ಹಿಟ್ಟು ನಾದಿಟ್ಬಿಡ್ಬೇಕು ಈ ಪರೋಟಕ್ಕೆ. ಆಲೂಗಡ್ಡೆ ಕುದಿಯಾಕತ್ತಾನಮ್ಮ ಅವು.
ಹಾಂ.
ಕೆಳಗೆ ಕುದ ಮಾಡ್ಬೇಕಿಲ್ಲ.
ಆತು.
ರೋಜಾ ಒಂದು ಅದಾವ್ರಿ ಪಾಪ.
ಇವಾಗ ಏನು ಮಾಡತ್ತೀರಿ ಶಾ?
ಎಣ್ಣೆ ಹಾಕೊಳತ್ತೀನಿ.
ಎಣ್ಣೆ ಹಾಕ್ಕೊಂಡು
ಅದ್ರೊಳಗೆ ಉಳ್ಳಾಗಡ್ಡೆ
ಕಟ್ ಮಾಡಿ ಇಟ್ಕೊಂಡಾಳ್ರಿ ಇಲ್ಲೇ. ಇದು ಲಿಂಬೆಹಣ್ಣ ಇದಾಗೈತೇನ ಅದು? ಇಲ್ಲ, ಐತಿ. ಇದು ಆಲೂಗಡ್ಡಿಲಿ ಕುದಿಸ್ಕೊಂಡು ಇಟ್ಕೊಂಡಾಳ್ರಿ.
ಈಗ ಉಳ್ಳಾಗಡ್ಡೆ ಹಾಕೊಳ್ಳೋ.
ಆಲೂ ಪರೋಟ ಮಾಡತ್ತೇನು ನೀನು?
ಹಾಂ.
ಮಸ್ತ್ ಆಕೈತ್ರಿ ಅದು ಮೊಸರು ಜೊತೆ ತಿನ್ನಾಕ.
ಇವಾಗ ಇದ್ರೊಳಗೆ ಆಲೂಗಡ್ಡೆ ಹಾಕೊಂಡ್ಬಿಡೋಣ.
ಇಲ್ಲಿ ಆಲೂಗಡ್ಡೆ ಹಾಕಿವಲ್ರಿ, ಅದಕ್ಕೆ ಸ್ವಲ್ಪ ಅರಿಶಿಣದ ಪುಡಿ, ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಮ ಕಡೆ ಮಸಾಲೆ ಏನಿರ್ತೈತೆ ನೋಡ್ರಿ ಅದೆಲ್ಲನೂ ನೀವು ಆ್ಯಡ್ ಮಾಡ್ಕೊರಿ. ಅದ್ರೊಳಗೆ ನಡಿತೈತಿ. ಪೆಪ್ಪರ್ ಮಸಾಲ, ಪೆಪ್ಪರ್ ಪೌಡ್ರ್, ಆಮೇಲೆ ಬ್ಲ್ಯಾಕ್ ಸಾಲ್ಟ್ ಅದೇನು ಇರ್ತೈತಿ ಎಲ್ಲ ಹಾಕೋರಿ. ಇವಾಗ ಒಣ ಖಾರ ರೀ, ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಗರಂ ಮಸಾಲ.
ಇವಾಗ ಸ್ವಲ್ಪ ಲಿಂಬೆ ಹಣ್ಣು ರೀ, ಲಿಂಬೆ ಹಿಂಡಿ ಮಿಕ್ಸ್ ಮಾಡಿಬಿಡೋಣ ರೀ. ಇವಾಗ ಇಲ್ಲೇ ನಮ್ಮ ಮಮ್ಮಿ ಅರ್ಬಿ ಒಗ್ಯತ್ತಾರ ರೀ. ಅರ್ಬಿನೂ ಒಂದು 2 ದಿನಕ್ಕಂದ್ರೆ ಭಾಳ ಆಗಿಬಿಡ್ತಾವೆ ಮತ್ತು, ಹಂಗಾಗಿ. ಇಲ್ಲಿ ಇವಾಗ ಚಪಾತಿನ ನಾವು ಇಷ್ಟನ್ನ ಇದು ಮಾಡ್ಕೊಂಡಾಳ್ರಿ ಆಕಿ, ಲಟ್ಟಿಸ್ಕೊಂಡಾಳ. ಅದೇನು ಆಲೂಗಡ್ಡಿದು ಗ್ರೇವಿ ಮಾಡಿ ಇಟ್ಕೊಂಡಿವಲ್ರಿ, ಅದನ್ನ ಅದ್ರೊಳಗೆ ತುಂಬಿ ಈ ರೀತಿ ತುಂಬಿ ಬೇಯಿಸಿಟ್ಟು ಬಿಟ್ಟಪ್ಪ ಅಂತಂದ್ರೆ ಮೊಮೋಸ್ ಆಗಿಬಿಡ್ತಾವೆ ನೋಡ್ರಿ ನಮಗೆ. ಆ ರೀತಿ ಮಾಡ್ಕೋಬೇಕ್ರಿ. ಮಾಡಿಕೊಂಡು ಚಪಾತಿನ ಬೇಲ್ಕೋಬೇಕ್ರಿ. ಅದು ಸ್ವಲ್ಪ ಹಿಟ್ಟು ಹಾಕರ್ಸಿ ಅದ್ರ ಮೇಲೆ ಸ್ವಲ್ಪ.
ತಡಿ ಸ್ವಲ್ಪ.
ಈ ರೀತಿ ಮಾಡಿಕೊಂಡು ಬೇಯಿಸ್ಕೊಂಡ್ಬಿಡ್ಬೇಕ್ರಿ ಇದು. ಇಲ್ಲೇ ಒಂದು ತವಾ ಬಿಸಿ ಮಾಡಕ್ಕೆ ರೀ. ಸ್ವಲ್ಪ ಎಣ್ಣೆ ಹಾಕೊಳ್ಳೋದ್ರು, ಎಣ್ಣೆ ಹಾಕ್ಕೊಂಡು ಸಣ್ಣ ಸಣ್ಣನು ಮಾಡ್ಯಾಳ್ರಿ. ಯಾಕ ಇಲ್ಲಿ ಹಳಕ್ ಹಳಕೈತೆ ನೋಡ್ರಿ, ಕೆಳಗೆ ಹತ್ಕೊಂತ.
ಓಯ್, ಕೆಳಗೆ ಹತ್ಕೊಂತಿದ್ ಬಿಡದ.
ಹಿಟ್ಟು ಹಚ್ಚಿಲ್ಲ ನೀನು?
ಇಲ್ಲಿ ರೋಜಾ ಬಿಡೋದು ಟೈಮ್ ಆತ್ರಿ. ಎರಡು ಹುಡುಗರು ರೋಜಾ ಬಿಡಾಕತ್ರಿ ಈಗ. ಈಗ ಅಂಗಡಿಗೆ ಹೋಗಿ ಟಾ ಕೊಟ್ಟು ಬಂದೆ ನಾನು. ಅಮ್ಮ ಮೀನು ಕೊಟ್ಟಾರಿಪ್ಪ, ಮೀನು ಸಾರು ಫ್ರೈ ಮಾಡ್ಬೇಕಂತ್ರಿ. ಹರಿಪಮ್ಮ ಇದು ಮಾಡ್ತೀನಿ, ಫ್ರೈಗೆ ಹಚ್ಚಿಡು, ನಾನು ರೊಟ್ಟಿ ಮಾಡಿ ಕರಿತೀನಿ ಅಂತ. ಹಿಟ್ಟು ತೊಗೊಂಬರ್ತೀನಿ. ಗಿರಣಿ ಕೊಟ್ಟು ಕಸಿದ್ರಿಪ್ಪ, ಜೋಳ ಹಸು ಮಾಡಿ ಇವತ್ತು ಹಾಕ್ಯಾರೇನೈತೆ. ಅರ್ಶಿ ಬಾಂಡೆ ತೊಳೆಯಕೈತಿ. ರೊಟ್ಟಿ ಮಾಡಿದ್ರಿ. ರೊಟ್ಟಿ ಮಾಡಿ ಇದು ಮೀನ ಕರಿಯಕ ಇಟ್ಟಿನ್ರಿ. ಇನ್ನೊಂದು ಸ್ವಲ್ಪ ಅದಾರಿಪ್ಪ, ಅವನ್ನ ಇಟ್ಬಿಡ್ತೀನಿ ಫ್ರಿಜ್ನೊಳಗೆ ಈಗ. ಯಾಕಂದ್ರೆ ಟೈಮ್ ಮಾತ್ರ ಅಂಗಡಿಗೆ ಹೋಗೋದು ನನಗೂ ಈಗ ಸಾಕಂತೇಳಂದ. ಅನ್ನಕ್ಕೆ ಇಟ್ಟೆನ ಮನೀನ ಸಾರು ಮಾಡಿದೆ ಮೀನು ಸಾರು. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೊಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.